ಅಣ್ಣಾಜಿ ಅವರ ಅಪೇಕ್ಷೆ ಮೇರೆಗೆ ಹಾಗೂ ನಮ್ಮ LRT bus ಮಾಮ ಅವರು ಕೂಡ ಅಪೇಕ್ಷೆ ಪಡತಾರ ಪರಸು ಕೋಲೂರ್ ಅವ್ರ ಧ್ವನಿ.
ಈಗ ಐತ್ಲ, ಇನ್ನೊಂದು ಸ್ವಲ್ಪ ತಾಳ್ಮೆಯಿಂದ ಇರ್ರಿ. ಎಲ್ಲ ಜಾನಪದ ಗೀತೆಯನ್ನು ತೆಗೆದುಕೊಂಡು ಬರ್ನು. ನಮ್ಮ ಬಸವಮ್ಮ ಭಾಳ ಫುಲ್ ಗಿಚ್ಚು ಬಾರಿಸ್ತಾನು.
Okay, thank you.
Hello, ಅಭಿಮಾನಿಗಳ ಒತ್ತಾಯ ಮೇರೆಗೆ ಮಾಳು ನಿಪನಾಳ್ ಅವ್ರದ್ದು ಒಂದು ಧ್ವನಿ ತಗೊಂಡ್ಬರ್ಬೇಕು. ಹಾಗೆ ವರ್ಧಮಾನ್ ಮಾಂಜರಿ ಅವರು ಕೂಡ ಅವ್ರದ್ದೊಂದು ಧ್ವನಿ ತಗೊಂಡ್ಬರ್ಬೇಕು. ಇದು ಅಪೇಕ್ಷೆ ಮೇರೆಗೆ ದಯಮಾಡಿ ಒಂದ್ ಎರಡು ಧ್ವನಿ ಆದ್ಮೇಲೆ ನಿಮ್ಮ ಗೀತೆಗಳು ಚಾಲೂ ಆಗಲಿ. ಹಾ.
ಓಕೆ, ಬಾಳ ನಿಪನಾಳ್ ಅವ್ರ ಧ್ವನಿಯಲ್ಲಿ ಮಾತಾಡ್ತೀನಿ, ಸ್ವಲ್ಪ ಸಹಕಾರ ಇರಲಿ. ಏನಿಲ್ಲ, ಒಟ್ಟು ಕಾರ್ಯಕ್ರಮ ಗಿಚ್ಚ ಮಾಡೋಣ. ಹೊನ್ನೂರ ಕಾರ್ಯಕ್ರಮ ಐತಿ, ಭಾಳ ದಿವಸದ ಮ್ಯಾಗ ಜನಪದ ಜಾತ್ರೆ ನಡ್ದೈತಿ, ಒಟ್ಟು ಫುಲ್ ಗಿಚ್ಚ ಮಾಡೋಣ. Okay, thank you.
ಹಾ, ಧನ್ಯವಾದ. ಬರ್ಲಿ ಜೋರಾದ ಚಪ್ಪಾಳೆ. ಹಾ, ಈಗ ವರ್ಧಮಾನ್ ಮಾಂಜರಿ ಅವರ ಧ್ವನಿ ಹೆಂಗ್ ಬರ್ತೈತಪ್ಪ ಅಂತೇಳಿ. ಹಾ, ತೊಗೊಂಬರ್ತಾರ.
ಏನಿಲ್ಲ, ಈ ಗುಡ್ಡದ ಬಾಯ್ಸ್ ಹುನ್ನೂರವರು ಈ ಕಾರ್ಯಕ್ರಮ ಹಿಂಗ್ ಇಟ್ಕೊಂಡಾರ ಅಂದ್ರ ನಾ ಸೈಕಲ್ ಮ್ಯಾಗ ಬರ್ತಿದ್ನಿ. Okay, thank you.
ಧನ್ಯವಾದಗಳು.
ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ, ನನ್ನ ಪ್ರೀತಿ ಮುಚ್ಚುವದಿ ಮಣ್ಣಾಗ. ಓಕೆ.
ದಯಮಾಡಿ ಸೂರಜಣ್ಣ ಅವರೇ, ನಿಮ್ಮ
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡಬೇಕು ಸೂರಜಣ್ಣ ಅವರ ಆತನ. ಹಾ, ಹೊಡ್ರಿ ಕೂಗ.
ನಿಮ್ಮ ಅಭಿಮಾನಿ ಬಳಗವನ್ನ ನಿರೀಕ್ಷೆ ಮಾಡಬೇಡ್ರಿ. ದಯಮಾಡಿ ಅಭಿಮಾನಿ ಬಳಗದಗೋಸ್ಕರ ಮರತಿ ಓನ್ಯಾನ ಗೆಳತಿ ಆ ಗೀತೆಯನ್ನು ತಗೊಂಡ್ಬರ್ತಾ ಇದ್ದೀರಿ.
ಟ್ರ್ಯಾಕ್ಟರ್.
ಮುತ್ತು.
ಹಲೋ.
ಹಲೋ.
ಇದಾದ ತಕ್ಷಣ ಖ್ಯಾತ ಕಲಾವಿದ ಪವರ್ ಸ್ಟಾರ್ ಪವನ್ ಅವರಿಂದ ಒಂದು ಗೀತೆ ಇರ್ತೈತಿ. ಯಾವ್ದಪ್ಪ ಅಂದ್ರ ಹುಟ್ಟಿದ ಊರಿಗೆ ಬಾದ ಯಾವ್ದು ಹಾಡ್ತೀರಿ? ಹಾ, ಮಾಳು ನಿಪನಾಳ್ ಅವರ ಸಾಂಗ್ ಯಾವ್ದಪ್ಪ ಅಂದ್ರ ತಂದೀನಿ ಬುಲೂರ ನೋಡಕ ಆ ಗೀತೆ ಅಂತ ಬರ್ತಾರ.
ಮರ್ತಿ.
ಏಕೋ ಬೇಡ ಏಕೋ.
ಓ ನನ್ನ ಗೆಳತಿ ಮರ್ತಿ.
ಚಾಲು ಹಲೋ ಹಲೋ ಹೌದು ಮಾಲಕ ಚಾಲು. ಎಕೋ ಕೊಡು, ಎಕೋ ಇನ್ನೊಂದ್ ಸ್ವಲ್ಪ ಎಕೋ. ಹಾ, ಅಲ್ಲೇ ಹೊಟ್ಟಿಗೆ ಚಂಪು ಅಲ್ಲೇ ಚಾಲು ಹೋಗ್ಲಿ. ಹಾ ಹಾ, ಚಾಲು ಚಾಲು ಚಾಲು. ಕೆಂಪಾನ ಹೆಣ್ಣಾಕಿ ಬಿಡ್ಬೇಡ ಸಲ ಮಾಲಕ. ಹಾ ಹಾ ಹೌಲೆ ಚಾಲು ಹಾಡ. ಏ ಮಮ್ಮ, ಹಾ ಬಿಡು.
ಕೆಂಪನ ಹೆಣ್ಣಾಗಿ ನಿಂಪಿಗೆ ಬರುವಾಕಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ಹೌದು. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ. ನಾ ಬರ್ತನಂತ ತೆರೆದಿಟ್ಟಿರತಾಳ ಬರ ಮನೆಯ ಬಾಗಿಲ.
ಅವರ ಮನೆಯ ಬಾಗಿಲ.
ಕೆಂಪನ ಹೆಣ್ಣಾಗಿ ನಿಂಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ವಾಟಿಕ ಶಾಂಪು ವಾಟರ ಕುಡಿಯುವ ಹುಡುಗಗ ಗೆಳತಿ ವಾಟರ ಕುಡಿಯಂಗ ಮಾಡಿದೆ.
ವಾಟರ ಕುಡಿಯಂಗ ಮಾಡಿದೆ.
ಬಂದ ಬೆನ್ನ ಹತ್ತಿ ತಿರುಗುವಂಗ ಮಾಡಿದೆ.
ಮಾಡಿದೆ.
ನಡೆದೈತಿ ಸಣ್ಣಂಗಿ ಲವ್ ಸ್ಟೋರಿ, ಮನಸ ಗೆದ್ದಾಳ ಈ ಚೋರಿ. ಗೆಜ್ಜಿ ಕಟ್ಟಿಕೊಂಡ ಹೆಜ್ಜಿ ಇಡ್ತಾಳ ನೆಲಾನು ಮಂಗ ಸೋಸ್ವಾರಿ. ಬಡಿವಾರ ಮಾಡ್ತಾಳ ಭರ್ಜಾರಿ, ಗುಣದಾಗ ಪಟ ಬಂಗಾರ ರೀ. ಬಂಗಾರಿ ವರ್ಣನ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಳ್ರಿ. ಈಕೆಗಲ್ಲ ನೋಡಿರ, ಈಕೆಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗ್ತೈತಿ ವೀರು ಹೆಂಗ ಮಾಡ್ಲಿ.
ಗಲ್ಲ ನೋಡಿರ ಆಗಿದ್ರ ಕೊಟ್ಟ ಬಿಡು ಏ.
ಈಕೆಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗತೈತಿ ಅಣ್ತಮ್ಮ ಹೆಂಗ ಮಾಡ್ಲಿ, ಆಗ್ತೈತಿ ಅಣ್ತಮ್ಮ ಹೆಂಗ ಮಾಡ್ಲಿ.
ಲಕ್ಷ್ಮೀ ಬಿಜಾಪುರ.
ಏಯ್ ದಯಮಾಡಿ ವೇದಿಕೆ ಮೇಲೆ ಯಾರು ದನಗೆ ಮಾಡಕ್ ಹೋಗ್ಬೇಡ್ರಿ, ದಯಮಾಡಿ. ಅಲ್ಲೇ ಬಿಡ್ಬೇಡ, ಡ್ಯಾನ್ಸ್ ಮಾಡಿ ಅಲ್ಲೇ ಸಾಕು ಬಿಡು.
ಮಾರಿ ಮ್ಯಾಲ ಚಂದ್ರ ಕಳಿ ನೋಡುವಾಗ ಆಗತೈತಿ ಹೊಳ್ಳಿ ಹೊಳ್ಳಿ, ಕತ್ತಲದಾಗ ಕರಕೊಂಡ ತಿರುಗಿರು ಫಳ ಫಳ ಹೊಳಿತಾಳು ಕಳ್ಳಿ.
ದಯಮಾಡಿ. ಓಯ್ ಓಯ್,
ಪಳ ಪಳ ಹೊಳಿತಾರೋ ಕಳ್ಳ, ಪಳ ಪಳ ಹೊಳಿತಾರೋ ಕಳ್ಳ.
ಈಕೆ ಬಂದಾರ ಬೀಸತೈತಿ ತಂಗಾಳಿ, ಅದ ಹೊಂಟಾರ ಬಡಿತೈತಿ ಪಡುಗಾಳಿ. ಈ ತೆಂಗ ಕಣ್ಣ ಕರಿ ಕಬಳಿ ಮಾಡಲಂಗ ಆಕಿ ಮೇಲನ ದಾಳಿ. ಆಕೆಗಲ್ಲ ನೋಡಿರ ಆಕೆಗಲ್ಲ ನೋಡಿರ ಎಲ್ಲ ಕೊಡುವಂಗ ಆಗತೈತಿ ಅಂತಮ್ಮ ಹೆಂಗ ಮಾಡ್ಲಿ.
ಹಾಕಲದು ಹಾಕಲದು
ಈಕೆಗಲ್ಲ ನೋಡಿರ ಸರ್ವನಿಂತ ಒಂದ ಕೊಡುವಂಗ ಆಗತೈತಿ ಹೆಂಗ ಮಾಡ್ಲಿ, ಕೊಡುವಂಗ ಆಗತೈತಿ ಹೆಂಗ ಮಾಡ್ಲಿ.
ಕೊಡುವಾಗ ಕೈತಿ ಹೆಂಗ ಮಾಡಲಿ.
ಇದು ನನಗ್ ಬಡ್ದಿಲ್ರಿ, ಅದು ಲಕ್ಷ್ಮೀ ಬಿಜಾಪುರ ಮೇಲೆ ಸೇರ್ ತಿರ್ಸ್ಕೊಂಡಾನ ಮಾಮ. ಏ ಮಾಮ, ಏ ಏ ಏ ಏ, ಒಂದ್ ನಿಮಿಷ. ಏ ಮಾಸ್ತರ ಮಾಸ್ತರ ಮಾಸ್ತರ,
ಹೌದು ಬಿಡಬೇಡ ಸಾಯಿಲ್ಲ. ಹೌದು
ಊರಾಗ ಈಕೆಯ ಕಣ್ಣಂಬಾರ, ಯಾರು ಜೋಡಿ ಬರದೈತೆ ಹಣೆ ಬಾರ. ಜಗಳ ಗಂಟ ಹುಡುಗಿನ ಮದುವೆಯಾದರ ಊರಾಗ ನಾ ಮೆಂಬರ.
ಸೊಕಾಸ ಹಾಡು, ಸೊಕಾಸ ಹಾಡು.
ಅವರಪ್ಪ ಊರಿಗೆ ಸಾಹುಕಾರ, ನಮ್ಮ ಹುಡುಗಿಯರಗೆಲ್ದ ಬಂಗಾರ.
ಹೌದು
ಮಾಡಿದ ಲವ್ವ ಪಡ್ಕೊಳ್ಳಬೇಕ ಜೀವನದಾಗ ಹೆಂಗಾರ. ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ.
ವಾಟಿಕ ಶಾಂಪು ಏನು ಚಂದನ
ಗಪ್ಪ ಗಪ್ಪ ನಾರ ತಬ ಕೂದಲ.
ನಾ ಬರ್ತೇನಂತ ತೆರೆದಿಟ್ಟಿರತಾಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ.
ಬಾಗಿಲ. ವಾಟಿಕ ಶಾಂಪು, ವಾಟಿಕ ಶಾಂಪು, ವಾಟಿಕ ಶಾಂಪು.
ನೋಡ.
ಮುತ್ತು ಹಳ್ಯಾಳ್, ಮುತ್ತು ಹಳ್ಯಾಳ್, ವೀರ ಜಮಖಂಡಿ, ವೀರ ಜಮಖಂಡಿ,
ನಡ್ದೈತಿ ಸಣ್ಣಂಗಿ ಲವ್ ಸ್ಟೋರಿ ಮನಸ.
ಏ ಅಪ್ಪಿ ಅದು ಅಲ್ಲ.
ಹ್ಮ್ ಮಾಸ್ತರ ಬೇಡ ಹಂಗಂದ್ರ ಹೋಲಿ, 4 ಲಕ್ಷ ತಗೊಂಡ್ಬಿಡು ಹೋಲಿ.
ವೀರ ಜಮಖಂಡಿ. ಅದು ಅಲ್ಲ.
ಹಾ ಚಾಲೋ.
4 ಲಕ್ಷದ ಮೆಚ್ಚಿದೆ ನೀ ಕಾರ, 10 ಲಕ್ಷದ ಮಾರುತಿ ಟ್ರ್ಯಾಕ್ಟರ. ನಿನ್ನ ಗಂಡನ ಬಣ್ಣ ಐತಿ.
ನನ್ನ ಟ್ರ್ಯಾಕ್ಟರ್ ಟೈರ್.
ನನ್ನ ಸ್ಕೂಟಿ ಟಯರ, ನನ್ನ ಸ್ಕೂಟಿ ಟಯರ.
ಏನಂತ ತಿಳಿದೀಯ ಡ್ರೈವರ, ಗುಣದಾಗ ಪಟ ಬಂಗಾರ, ರೈತ ಸಾಕಿದ ಟೈಗರ್, ಸೋಲ ಇಲ್ಲದ ಸರ್ದಾರ. ಸೌಂಡ ಹಚ್ಚಿರ ಹಾಡ ಹಚ್ಚಿರ ತಿರುಗಿ ನೋಡ್ತಾರ ನಿಮ್ಮವ್ವನಂತ ಹುಡುಗ್ಯಾರ.
ಸೌಂಡ ಹಚ್ಚಿರ ನಿಮ್ಮಪ್ಪನಂತ ಹುಡುಗರ.
ಹಾಡ ಹಚ್ಚಿರ ತಿರುಗಿ ನೋಡ್ತಾರ ನಿಮ್ಮವ್ವನಂತ ಹುಡುಗ್ಯಾರ, ಇವರವ್ವನಂತ ಹುಡುಗ್ಯಾರ.
ಹೌದು.
ಗಾಡಿ
ಹೌದು ಹೌದು. ಮುತ್ತು ಹಳ್ಯಾಳ್ ವೀರ ಜಮಖಂಡಿ.
ತಲಿಯ ಹೆಗ್ಗಾಳ ಏರಿಸಿ ಆ ಉಸ್ಸಂದ್ರ ನೋಡ ತಳಗಡ ಬಡಿಸಿ, ಮಣಿಯನ ಮಂದಿಗೆ ಬ್ಯಾಸರಾಗ್ಯಾಳ ರಾತ್ರಿ ನನ್ನ ಹೆಸರ ಬಡಬಡಿಸಿ.
ರಾತ್ರಿ ನನ್ನ ಹೆಸರು ಬಡಬಡಿಸಿ, ರಾತ್ರಿ ನನ್ನ ಹೆಸರು ಬಡಬಡಿಸಿ.
ಆ ಮಣಿಯನ ಮಂದಿನ ಕೂಡಿಸಿ ಹೇಳ್ಯಾಳಂತ ಬಿಡ ಬಿಡಿಸಿ, ಮನಸಾರೆ ಲವ್ವ ಮಾಡಿ ನೈವನ ಮಾಡಬ್ಯಾರಿ ಅಂತಾಳ ಪರದೇಸಿ.
ಹೌದು. ಹಾ.
ಹಾಲು ಕೊಡದಂಗ
ಹಾಲ ಕುಡುದಾಗ
ಹಾಲ ಕೊಡುದಂಗ ಆಗೈತಿ ನೋಡ್ರಿ.
ಹಾಲಲ್ಲೋ
ಹಾ, ಗಪ್ ಗಪ್, ಬ್ಯಾರೆ ಬ್ಯಾರೆ, ದೂಸರಾ ದೂಸರಾ ಚೇಂಜ್.
ನನ್ನ ಗೆಳೆಯ ಹೇಳೋ ಮಾತ್.
ಸ್ಟ್ರಿಂಗ ಕೊಡದಂಗ ಆಗೈತಿ ಗೆಳೆಯ ನನ್ನ ಹುಡುಗಿ ಹೇಳಿದ ಮಾತಿಗೆ,
ಲಕ್ಷ್ಮಿ ಹೇಳಿದ ಮಾತಿಗೆ
ಅವರಪ್ಪ ಹೇಳಿದ ಮಾತಿಗೆ ಈಕೆ ಬೆಲೆ ಕೊಡಲಿಲ್ಲ ಕೊನೆವರೆಗೆ.
ಹೌದು, ವಾಟಿಕ ಶಾಂಪು.
ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ನಾನೇ ನಾನೇ. ಹೌದು.
ವಾಟಿಕ ಶಾಂಪು ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಇನ್ನ ಚಂದ ಹೊಲಸ ಏಕೆ ಕೂದಲ.
ಗಬ್ಬ ಗಬ್ಬ ನಾರ ತಬ ಕೂದಲ.
ನಾ ಬರ್ತೇನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ.
ಹಾ, ಏ ಏ ಏ ಏ
ಹಲ್ಲು ಕಟ್ಟ ಹುಡುಗನ ಮದುವೆಯಾಗಿ ಹದಗೆಟ್ಟ ಹೋದ.
ಏ ನಿಮ್ಮವನು
ಮುತ್ತು ಎಸ್ ಬರ್ಲಿ ಜೋರಾದ ಚಪ್ಪಾಳೆ.
ಅಲ್ಲ, ನೀ ಹಾಡೋ ಹಾಡಲ್ಲದು, ಇಲ್ಲ ಅಲ್ಲ ಅದು.
ದಯಮಾಡಿ ಅವರಿವರೆನ್ನದೇ ಎಲ್ಲರಿಗೂ ಊಟದ ವ್ಯವಸ್ಥೆ ಐತಿ. ಅಲ್ಲಿ ಬಿರಿಯಾನಿ ಅಂತೂ ಸಿದ್ಧವಾಗಿ ಐತಿ. ದಯಮಾಡಿ ಇನ್ನೂ ಯಾರು ಊಟ ಮಾಡಿಲ್ಲ, ಊಟ ಮಾಡಿ ನಮ್ಮ ಕಾರ್ಯಕ್ರಮ ಮತ್ತೆ ವೀಕ್ಷಣೆ ಮಾಡಕ್ ಬರಬೇಕು. ಇನ್ನೂ ಚಾಲೂ ಐತ್ರಿ, ಇನ್ನೊಂದು 2 ತಾಸು ಕಾರ್ಯಕ್ರಮ ಮಾಡಿಕೊಡ್ತೀವಿ ನಾವು. ಇನ್ನೂ ಚಾಲೂ ಇರ್ತೈತಿ, ದಯಮಾಡಿ ಊಟ ಮಾಡ್ಕೊಂಡ್ ಬರ್ರಿ. ಹಂಗ ಹೊಟ್ಟೆ ಭಾಳ ಮರಗಿಸ್ಬೇಡ್ರಿ. ಚಾಲು ಮಮ್ಮ. ಹಾ,
ಈ ಹಲ್ಲು ಕಟ್ಟ ಹುಡುಗಿನ ಲವ್ವ ಮಾಡಿ ಹದಗೆಟ್ಟ ಹೋತು ದೀವಾಳಿ.
ಹದಗೆಟ್ಟ ಹೋತು ನನ್ನ ಬಾಳೆ,
ಆಕೆಯ ಸಲುವಾಗಿ ಏನೇ ಮಾಡಿಕೊಂಡ ಇಟ್ಟಂಗೆ ಹೊಂಟನ ನಾಳೆ.
ಈ ತಂಗಿ ಗಂಟನ ನಾಳೆ.
ಬಾಳ ಚಾಲು ಆಗ್ಯಾರ ಈಗಿನ ಹುಡುಗ್ಯಾರ, ಒಂದ ಸಿಮ್ಮ ಎರಡೆರಡ ಮೊಬೈಲ್ ಹಾಕಿ ಆಟ ಆಡ್ತಾರ. ಈ ಹಲ್ಲು ಕಟ್ಟ ಹುಡುಗಿನ
ಹದಗೆಟ್ಟ ಹುಡುಗಿನ ಪ್ರೀತಿ ಮಾಡಿ ಹದಗೆಟ್ಟ ಹೋತು ನನ್ನ ಬಾಳೆ.
ಈಕೆ ಬೆಣ್ಣ ಹತ್ತಿರಾಣ ತಮ್ಮ ಗೋಡ್ರ್ಯಾ, ಇಟ್ಟಂಗೆ ಹೊಕ್ಕಿರೋ ನಾವು ನಾಳೆ, ಇಟ್ಟಂಗೆ ಹೊಕ್ಕಿರೋ ನೀವು ನಾಳೆ.
ಇನ್ಕೊಳ ಮಾಮ, ಇನ್ಕೊಳ ಒಂದ್ ಎರಡು ಲೈನ್ ಹಾಡಿದ್ ಹೆಂಗ್ ಗೊತ್ತ ಅನ್ನದ? ಹೆಗ್ಗನ ಮಾರ್ಯಾಕಿ ಕೆಂಪನ್ ಹೆಣ್ಣಾಕೆಲ್ಲಕ್ಕೆ ಹೆಗ್ಗನ ಮಾರ್ಯಾಕಿ ನೆನಪಿಗೆ ಬರುವಾಕಿ ರಾಜು ಅಣ್ಣನ ಬರ್ತಡೆಯಾಗ ಕೈ ಮಾಡಿ ಕರಿಯಾಕಿ.
ಹಲೋ ಹಲೋ ಜಮಖಂಡಿ ಹುಲಿ ಸುಮ್ ಕೂತ ಮಾಡಕತ್ತಿರನ, ಇಟ್ ಹರಾಡತ್ತಿರನ?
ಸಾಕ್ ಸಾಕಿನ ಅಭಿ. ಹುಲಿ ಕಾಡಿನಾಗ ಇರ್ತೈತಿ, ನಾಡಿಗೆ ಯಾಕೆ ಬಂದೈತಿ? ಅನ್ನ ಕೊಟ್ರೆ ಪಂಚರ್ ಹಾಕೊಂಡು ಹೋಗ್ಬಿಟ್ಟು ಬರೋಗ್ರಿ ಅದನ್ನ.
ಅಲ್ಲ ಅಲ್ಲ, ಅದು ಹುಲಿ ಏನ್ ತಿಳ್ಕೊಂಡೈತಿ ಈಚೆಕಡೆ?
ಏಯ್
ನಾಡಿಗೆ ಯಾಕೆ ಬಂದತ್ತೆ ಅಂದ್ರ ನಮ್ಮಂತ ಹುಡುಗರು ಯಾವ ಗಂಟು ಇದ್ದಿಲ್ಲ ಅಲ್ಲಿ ಅದಕ್ಕೆ.
ಹಾನ ಕಾಡಿನ್ಯಾಗ ಗಂಡು ಹುಲಿಗಳಿಲ್ಲ, ಇಲ್ಲಿ ಪರಸು ಕೋಲೂರ ಹಾಗೂ ಮುತ್ತು ಸಳ್ಯಾಳ ನೋಡ್ಕೊಂಡ್ ಬಂದೈತಿ ಅದ ನಾಡಿಗೆ.
ಇಲ್ಲಪ್ಪ, ನಿನ್ನ ಬಗ್ಗೆ
ಇಲ್ಲ, ವೀರು ಜಮಖಂಡಿ ಅವ್ರು ಎಲ್ಲಕ್ಕೂ ರಾಜಾರಾಮಿ ಕೊಟ್ಟಾರ.
ಇದನ್ನ ಒಪ್ಪಂಗಿಲ್ಲ,
ಹಲೋ ಹಲೋ ಹಲೋ,
ಇಲ್ಲ, ನೀವು ಒಪ್ಕೋಬೇಕಿದು.
ನೀ ಇದನ್ನ ಒಪ್ಪಂಗಿಲ್ಲ.
ಇಲ್ಲ, ಸತ್ಯವನ್ನೇ ಹೇಳ್ತೇನೆ, ಸತ್ಯವಲ್ಲದೆ ಬೇರೇನು ಹೇಳುದಿಲ್ಲ.
ಅಲ್ಲ ಅಲ್ಲ, ಏ ಶಾಂತ.
ನಾನು ನೀ ಮಾಡು. ಏ ತಡೆಯ ನಿಮ್ಮ ಅವನ್, ನಮ್ದೇನ್ ಹತೈತಿ? ಏ ನಮಗೇನ್ ಹತೈತಿ, ನಿನಗೇನ್ ಹತೈತಿ? ಓ ನಿಮ್ಮ ಅವನು, ನಾನು ಅಣಿ ಮಾಡು.
ಆನಿ ಮಾಡಿ ಹೇಳ್ತನು.
ಅಲ್ಲ, ಇವ್ರು ಎದಕ್ ಮೈಕ್ ಕೊಡಲ್ಲಾಗ್ಯಾರ ಅಂದ್ರ ನನ್ನ ಬಾಯಿಗೆ ತಡ್ಕೊಳಂಗಿಲ್ಲ ಅವ್ರು, ಅದಕ್ಕೆ ಮೈಕ್ ಕೊಡಲ್ಲಾಗ್ಯಾರ ಅವ್ರು.
ಏನೇ ಹಂಗೇನಿಲ್ಲ.
ಹಾ, ಅದಕ್ ಹಂಗ ಕಸ್ಕೊಳಕತ್ತಾರ ಅವ್ರ.
ಏ ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗಾಕಿ ನಿನ್ನ ಸುಡತಿದ್ನ.
ಹಾ
ಲಕ್ಷ್ಮಿ ಸತಾಳಂತ ಅದ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿದ್ನ.
ಹೌದಾ ಜಮಖಂಡಿ?
ಮನೆ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡಿ ಬಿಡೋಣ್ರಿ ಈಕಿನ.
ಹೌದು.
ಮನೆ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡಿ ಬಿಡೋಣ್ರಿ ಈಕಿನ. ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ಈಕಿನ ಸುಡತಿದ್ನ. ಲಕ್ಷ್ಮಿ ಸತಾಳಂತ ಅದ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿದ್ನ. ಮನಿ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡಿ ಬಿಡೋಣ್ರಿ ಈಕಿನ.
ಓಯ್
ಮನಿ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡಿ ಬಿಡೋಣ್ರಿ ಈಕಿನ.
ಹಾ, ಈಗ ಪರಸು ಕೋಲೂರ್ ಅವರಿಂದ ಅವೇ ಬರೀ ಸಂಚಾನ ಇದನ್ನ ಮಾಡ್ತಾರು ಅನ್ನೋಂಗ ಆಗೋದು ಬೇಡ. ಈಗ ಪರಸು ಕೋಲೂರ್ ಅವ್ರ ಕಡೆಯಿಂದ ರಾತ ರಾತ್ರ್ಯಾಗ ಹೋಗಿದ್ನ.
ಹಲೋ ಹಲೋ.
ಬಿದ್ದ ಸಾಯಕ.